ವಕೀಲರ ಸಂಘದ ಅಧ್ಯಕ್ಷರು, ಎಲ್ಲ ವಕೀಲ ಮಿತ್ರರೇ ಹಾಗೂ ತಾಲೂಕು ವೈದ್ಯಾಧಿಕಾರಿಗಳೇ, ನಿವೃತ್ತ ವೈದ್ಯರೇ ಹಾಗೂ ಆಗಮಿತ ಎಲ್ಲ ಸಾರ್ವಜನಿಕ ಬಂಧುಗಳು, ಕೇಂದ್ರ ಸರ್ಕಾರ ಸಾಕಷ್ಟು ಪ್ರಯತ್ನ ಮಾಡಿ ಹಲವಾರು ರೀತಿಯಲ್ಲಿ ಈಗ ಸಾಮಾನ್ಯವಾಗಿ ಶ್ರೀ ಸಾಮಾನ್ಯರಿಗೆ ಈಗ ಸಾಮಾನ್ಯವಾಗಿ ಇರ್ತಕ್ಕಂಥ ರೋಗಗಳು ಅಂದರೆ BP, sugar, ಇಂಥ ಒಂದು ಈ ಕಾಯಿಲೆಗಳಿಗೂ ಸಹಿತ ಒಬ್ಬ ಸಾರ್ವಜನಿಕರು ಒಂದ್ಸಲ ರೋಗಕ್ಕೆ ಈಡಾದರೆ ಆ ಔಷಧಿಗಳನ್ನು ತಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಹೀಗಾಗಿ ಅತ್ಯಂತ ಕಡಿಮೆ ದರದಲ್ಲಿ ಉತ್ಕೃಷ್ಟ ಮಟ್ಟದ ಒಂದು ಔಷಧಿಯನ್ನು ನೀಡುವ ಉದ್ದೇಶದಿಂದ ಇಂಥ ಒಂದು ಜನೌಷಧಿ ಕೇಂದ್ರವನ್ನು ತೆರೆದಿದ್ದಾರೆ. ಈ ಕೇಂದ್ರಗಳ ಲಾಭವನ್ನು ಈ ದೇಶಾದ್ಯಂತ ಎಲ್ಲರೂ ಪಡೆದುಕೊಳ್ತಾ ಇದ್ದಾರೆ. ಇಂಥ ಒಂದು ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಹೇಳಬೇಕು ಅಂದರೆ, ತೋಟಗಂಟೆ ಸರ್ ಅವರಾಗಿರ್ಬೋದು, ಅವರ ಮಗ ವಕೀಲರಾಗ್ಬೋದು, ಈಗ ಮತ್ತೆ ಅವರ ಕಿರಿಯ ಸಹೋದರ ಸಂಗಮೇಶ್ ಅವರು ಸಹಿತ ಇಂಥ ಒಂದು ಸಾರ್ವಜನಿಕ ಒಂದು ಸೇವೆಯಲ್ಲಿ ತೊಡಗಿದ್ದಾರೆ. ಅವರಿಗೆ ಆ ದೇವರು ಹೆಚ್ಚಿನ ಆಯುಷ್ಯ ಆರೋಗ್ಯ ಕರುಣಿಸಲಿ ಅಂತ ಹಾರೈಸ್ತಾ, ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ, ಉದ್ಘಾಟನೆ ಮಾಡಲಿಕ್ಕೆ ನಮಗೆ ಅವಕಾಶ ಕಲ್ಪಿಸಿದ್ದಕ್ಕಾಗಿ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ನಾನು ಎರಡು ಮಾತುಗಳಿಗೆ ವಿರಾಮ.
ಈ ಒಂದು ಉಚಿತ ಆರೋಗ್ಯ ಕೇಂದ್ರದ ಗೌರವಾನ್ವಿತ ಸಚಿವರು ಜೆಪಿ ನಡ್ಡಾ ಅವರು 1ನೇ ತಾರೀಕಿಗೆ ದೇಶಾದ್ಯಂತ ಈ ಜನೌಷಧಿಯ ಬಗ್ಗೆ ಜನಸಾಮಾನ್ಯರಿಗೆ ಜಾಗೃತಿಯನ್ನು ಮೂಡಿಸಬೇಕಂತ ತಿಳ್ಕೊಂಡು 1ನೇ ತಾರೀಕಿಗೆ ಚಾಲನೆ ನೀಡಿದ್ದಾರೆ. ನಿರಂತರ 7 ದಿನಗಳ ಕಾಲ ದೇಶಾದ್ಯಂತ ಒಂದು ಈ ಜನಸಾಮಾನ್ಯರಿಗೆ ಜನೌಷಧಿಯ ಬಗ್ಗೆ.